Hi friends, welcome back to my channel Ashwini Naveen Kannada vlogs. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತು ಬಂದು ಡೇಟ್ ಬಂದು 13ನೇ ತಾರೀಕು, ಅಂದರೆ ಮಂಡೇ. ಟೈಮ್ ಬಂದು ಎಷ್ಟು ಗೊತ್ತಾ? ನಿಮಗೆ ತೋರಿಸ್ತೀನಿ ನೋಡಿ. ಟೈಮು ಬಂದು ಇವಾಗ ಆಲ್ಮೋಸ್ಟು 8:30 ಆಗೈತೆ. ಓದ್ಕೋ ರಿಷಿ. 8:30 ಆಗೈತೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ನಾಳೆ ಬಂದು ನಮ್ಮ ಮನೆಯವ್ರದ್ದು ಬರ್ತಡೇ. ಹಾಗಾಗಿ ಬಟ್ಟೆಯನ್ನು ತೊಗೊಂಡೇ ಇಲ್ಲ ಅವರು. ಜೊತೆಗೆ ಬೇಡ ಅಂತ ಅಂದ್ಬಿಟ್ಟು ಇದು ಮಾಡಿದ್ರು. ಮಧ್ಯಾಹ್ನ ತನಕನೂ ಫೋರ್ಸ್ ಮಾಡಿದೆ, ತೊಗೊಬರೋಣ ಬಾ ಅಂತ ಅಂದ್ಬಿಟ್ಟು. ಬೇಡ ಬೇಡ ಅಂತ ಅಂದ್ಬಿಟ್ಟು, ಈ ವರ್ಷ ಏನು ಬೇಡ ಅಂತ ಅಂದ್ಬಿಟ್ಟು ಇದು ಮಾಡಿದ್ರು. ಸಿಕ್ಕಾಪಟ್ಟೆ ಅಪೋಸ್ ಮಾಡಿದ್ರು ಬೇಡ ಅಂತ ಅಂದ್ಬಿಟ್ಟು. ಇನ್ನು ಅವರಿಲ್ಲ ಅಂತಂದಾಗ ಮತ್ತು ಅವ್ರ ಮನೇಲಿದ್ದಾಗ ನಾನು ಎಲ್ಲೂ ಹೊರಗಡೆ ಹೋಗೋದೇ ಇಲ್ಲ, ಆ ಥರ ಒಬ್ಬಳೇ ಎಲ್ಲೂ ಹೋಗಲ್ಲ. ಈಗ ಅವರು ಮಲಗಿದ್ದಾರೆ, ತೋರಿಸ್ತೀನಿ ನೋಡಿ. ಇವಾಗ ಬಂದು ಅವ್ರು ಮಲಗಿದ್ದಾರೆ. ಇವಾಗ ಹೊರಗಡೆ ಹೋಗ್ತಾ ಇದ್ದೀನಿ. ಟೈಮ್ ಆಗ್ಬಿಟ್ಟೈತೆ, ಸ್ವಲ್ಪ ಬೇಗನೆ ಹೋಗಬೇಕಿತ್ತು. ಅದು ಅಲ್ಲದೆ ಹಬ್ಬ, ನಾಳೆ ಸಂಕ್ರಾಂತಿ ಹಬ್ಬ. ಟ್ರಾಫಿಕ್ ಎಲ್ಲ ಹೆಂಗಿರುತ್ತೋ ಏನೋ ಗೊತ್ತಿಲ್ಲ, ಮನೆಗೆ ಬರೋದು ಎಷ್ಟೊತ್ತಾಗುತ್ತೆ ಏನೋ ಅಂತ ಗೊತ್ತಿಲ್ಲ. ಕೇಕೆಲ್ಲ ಆರ್ಡರ್ ಮಾಡಿದ್ದು. ಇವಾಗ ಬಟ್ಟೆ ಒಂದು ತೊಗೊಂಡು ಬರಬೇಕು. ಬನ್ನಿ ಹೋಗೋಣ. ಅವ್ರಿಗೆ ಸರ್ಪ್ರೈಸ್ ಅನ್ಸುತ್ತೋ ಏನನ್ಸುತ್ತೆ ಅಂತ ಗೊತ್ತಿಲ್ಲ. ಅವ್ರು ಈ ವರ್ಷ ನಾನು ಕೇಕು ಕಟ್ ಮಾಡಲ್ಲ, ಏನೂ ಇಲ್ಲ, ಏನು ಬೇಡ ಅಂತ ಹೇಳ್ತಾನೆ ಇದ್ದರು. ಆಗಲೇ ಒಂದು ವಾರದಿಂದ ಡಿಸ್ಕಷನ್ ನಡೀತಾನೆ ಇತ್ತು, ತೊಗೊಳ್ಳೋಣ ಬಟ್ಟೆ ತಗೊಬರೋಣ ಅಂತ ಅಂದ್ಬಿಟ್ಟು. ನಾನು, ನಮ್ಮ ಮನೆಯವ್ರು ಇಲ್ಲ ಬೇಡ, ಇರೋದೇ ಹಾಕೊತೀನಿ, ಏನು ಬೇಡ ನನಗೆ ಅಂತ ಅಂದ್ಬಿಟ್ಟು ಅವ್ರು ಇದು ಮಾಡ್ತಿದ್ರು. ಏನೇ ಆದ್ರೂ ನಮ್ಮ ಖುಷಿಗಾದ್ರೂ ಇದು ಮಾಡಲೇಬೇಕು. ಇವಾಗ ಟೈಮ್ ಆಗ್ಬಿಟ್ಟಿದೆ, ಬನ್ನಿ ಬೇಗ ಹೋಗೋಣ. ನಾನು ಇಲ್ಲಿಂದ ಬೈಕಲ್ಲಿ ಹೋಗಿ ಬೈಕ್ ನಿಲ್ಲಿಸಿ ಅಲ್ಲಿಂದ ಕ್ಯಾಬ್ ಬುಕ್ ಮಾಡಿಕೊಂಡು ಹೋಗಬೇಕು. ಬೇಗ ಹೋಗೋಣ ಬನ್ನಿ. ರಿಷಿನ ಇಲ್ಲೇ ಬಿಟ್ಟು ಹೋಗ್ತಾ ಇದ್ದೀನಿ. ನಮ್ಮ ಅಮ್ಮನ ಹತ್ರ ಹೋಮ್ವರ್ಕ್ ಮಾಡ್ಕೊಂಡ್ಬಿಟ್ಟು ನಾನು ಹೋಗ್ತಾ ಇದ್ದೀನಿ.
ನಾನು ಬಂದು ನನ್ನ ಬೈಕಲ್ಲೇ ಬಂದೆ, ಪೆಟ್ರೋಲ್ ಬೇರೆ ಇರಲಿಲ್ಲ. ಅಲ್ಲೆಲ್ಲ ಪೆಟ್ರೋಲ್ ಹಾಕ್ಸ್ಕೊಂಡು ಇಲ್ಲಿ ಅಯ್ಯಪ್ಪ ಸ್ವಾಮಿದು ಗ್ರ್ಯಾಂಡಾಗಿ ಒಂದು ಇವೆಂಟ್ನ ಇಟ್ಕೊಂಡಿದ್ರು ನಮ್ಮ ಏರಿಯಾದಲ್ಲಿ. ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮು, ಹೋಗೋಕ್ಕೇ ಆಗ್ತಾಯಿರಲಿಲ್ಲ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ಬಿಟ್ಟು ಅದೆಲ್ಲ ದೇವ್ರದ್ದು ಮೆರವಣಿಗೆ ಇತ್ತಲ್ವ, ಅದೆಲ್ಲ ಮುಗಿದ ಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು ಬಂದೆ. ನಾನು ಬಂದು ಇಲ್ಲಿ ಅಮ್ಮಾಸ್ ಪೇಸ್ಟ್ರಿ ಅಂತ ಅಂದ್ಬಿಟ್ಟು ಅಲ್ಲಿ ಕೇಕ್ನ ಆರ್ಡರ್ ಮಾಡಿದ್ದಿದ್ದು, ಕಸ್ಟಮೈಸ್ ಕೇಕ್ನ ಆರ್ಡರ್ ಮಾಡಿದ್ದೆ. ಈ ಥರ ಕೇಕ್ ಮಾಡಿಸ್ಬೇಕು ಅಂತ ಆಲ್ಮೋಸ್ಟ್ 2 ಇಯರ್ಸ್ ಬರ್ತಡೇಲೂ ಅಂತ ಅಂದ್ಕೊಂಡೆ, ಲಾಸ್ಟ್ ಇಯರು ಅಂತ ಅಂದ್ಕೊಂಡೆ. ಸಡನ್ನಾಗಿ ಅಂದ್ಕೊಂಡಿದ್ರಿಂದ ಲಾಸ್ಟ್ ಇಯರು ಮಾಡ್ಸೋಕ್ಕಾಗಲಿಲ್ಲ. ಹಾಗೇ ಜಸ್ಟ್ ಬೇಕಲ್ಲಿ ಕೇಕ್ನ ತೊಗೊಂಡಿದ್ದೆ. ಇಲ್ಲಂತೂ ಕಸ್ಟಮೈಸ್ ಕೇಕ್ಗಳು ನೀವು ಯಾವ ಥರ ಹೇಳ್ತೀರ ಅದೇ ಥರನೂ ಮಾಡಿಕೊಡ್ತಾರೆ. ತುಂಬ ಕಸ್ಟಮೈಸ್ ಕೇಕ್ಗಳಿತ್ತು. ಇವಾಗ ಇಲ್ಲಿ ಕೇಕೆಲ್ಲ ರೆಡಿ ಇತ್ತು, ಆದರೂ ಕೂಡ ವೆಯ್ಟ್ ಮಾಡ್ತಾಯಿದ್ದೆ. ಏನಕ್ಕೆ ಅಂದರೆ ನಾನು ಟೂ ವೀಲರಲ್ಲಿ ಆ ಕೇಕ್ನ ಒಬ್ಬಳೇ ತೊಗೊಂಡು ಹೋಗೋಕ್ಕಾಗಲ್ಲ ಅಂತಂದರು. ಸರಿ ಅಂದ್ಬಿಟ್ಟು ನಮ್ಮ ಬ್ರದರ್ಗೆ ಫೋನ್ ಮಾಡಿಬಿಟ್ಟು ಕೇಕ್ ತೊಗೊಂಡು ಹೋಗೋಕ್ಕೆ ಒಬ್ಳಿಗೆ ಆಗಲ್ಲ ಅಲ್ವಾ, ಬೈಕಲ್ಲಿ ಇಟ್ಕೊಂಡು ಹೋಗೋಕ್ಕೆ ಯಾರಾದರೂ ಇನ್ನೊಬ್ಬರು ಬೇಕು ಅಂತಂದರು. ಅವ್ರಿಗೆ ಕಾಲ್ ಮಾಡಿಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೆ. ಹಾಗೆ ಇಲ್ಲೊಂದು ವಿಡಿಯೋನ ಕ್ಯಾಪ್ಚರ್ ಮಾಡಿದೆ. ಕೇಕ್ದು ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ತುಂಬ ಕಡೆ ಬ್ರಾಂಚಸ್ ಇದೆ, ನೀವು ಕೂಡ ನೋಡಿರ್ತೀರಾ ಅಂತ ಅನಿಸುತ್ತೆ. ಬೇಕು ಅಂದರೆ ನೀವು ಕೂಡ ಮಾಡಿಸ್ಕೋಬೋದು.
ಫ್ರೆಂಡ್ಸ್, ಮನೆಗೆ ಇವಾಗ ಜಸ್ಟು ಬಂದೆ. ನೋಡ್ತಾ ಇರೋದು ಕೇಕು, ಬಟ್ಟೆ ಎಲ್ಲನೂ ತೊಗೊಂಡು. ಅಲ್ಲೇನು ವಿಡಿಯೋ ಮಾಡೋಕ್ಕಾಗಿಲ್ಲ, ನಾನು ಒಬ್ಬಳೇ ಹೋಗಿದ್ರಿಂದ. ಟೈಮ್ ಬಂದು ಇವಾಗ 11:10. ಇವಾಗ ಬಂದಿದ್ದೀನಿ ಮನೆಗೆ. ನಮ್ಮಮ್ಮ ಅಂತ ಸರಿಯಾಗಿ ಬೈತಾಯಿತ್ತು, ರಿಷಿ ಮಲಗ್ಬಿಟ್ಟವನೆ.
ನಾನಂತೂ ಈ ಥರ ಲೇಟ್ ನೈಟೆಲ್ಲ ಮನೆಗೆ ಬರೋದು ಈ ಥರ ಎಲ್ಲ ಯಾವತ್ತೂ ಮಾಡಲ್ಲ, ಯಾಕೆಂದರೆ ನಾನು ಹೊರಗಡೆ ಹೋಗೋದೇ ಇಲ್ಲ. ರಿಷಿ ಪಾಪ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಇಲ್ಲೇ ಚೇರ್ ಮೇಲೆ ಮಲಗ್ಬಿಟ್ಟಿದ್ದ. ನಮ್ಮಮ್ಮ ಅದಕ್ಕೆ ಬೈತಾ ಇತ್ತು, ಸಿಕ್ಕಾಪಟ್ಟೆ ಬೈತಾ ಇತ್ತು ನಮ್ಮಮ್ಮ. ಏನು ನಿಮ್ಗೆ ಹೇಳೋರು ಕೇಳೋರು ಯಾರು ಇಲ್ವಾ, ಹಂಗೆ ಹಿಂಗೆ ಇಷ್ಟೊತ್ತಲ್ಲಿ ಏನಕ್ಕೆ ಹೋಗಬೇಕಿತ್ತು, ಅದೇ ಬೇಕು ಇದೇ ಬೇಕು ಅಂತ ಇದು ಮಾಡ್ತೀರಾ, ಹೇಳಿದ್ದೇ ಆಗಬೇಕು ಅಂತ ಬೈತಾಯಿದ್ರು.
ಫ್ರೆಂಡ್ಸ್, ರಿಷಿ ಬಂದು ನಮ್ಮಮ್ಮ ಮನೇಲಿ ಮಲಗ್ಬಿಟ್ಟಿದ್ದ ಪಾಪ. ಅವನು ಕಾಯ್ದು ಕಾಯ್ದು ನಾನು ಬರ್ತೀನಿ ಅಂತಂದ. ಟೂ ವೀಲರಲ್ಲಿ ಯಾಕೆ ಅಂತ ಅಂದ್ಬಿಟ್ಟು ನಾನು ಕರ್ಕೊಂಡು ಹೋಗಲಿಲ್ಲ. ಅಲ್ಲಂತೂ ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ಹಬ್ಬ ಅಲ್ವಾ, ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಸಿಕ್ಕಾಪಟ್ಟೆ ಟ್ರಾಫಿಕ್ಕು ಎಲ್ಲ ಕಡೆ ಅಂದ್ಬಿಟ್ಟು ಪಾಪುನ ಇಲ್ಲೇ ಬಿಟ್ಬಿಟ್ಟು ಹೋಗಿದ್ದೆ, ಕರ್ಕೊಂಡು ಹೋಗಿರಲಿಲ್ಲ. ಉಸಿರುಟ್ಬಿಡ್ತು. ಮೇಲ್ಗಡೆಯಿಂದ ನಿಂತ್ಕೊಬರೋಷ್ಟೊತ್ತಿಗೆ ಮಲಗ್ಬಿಟ್ಟವನೇ. ಎಬ್ಬಿಸ್ತಾ ಇದ್ದೀನಿ, ಹೇಳ್ತಾ ಇಲ್ಲ. ನಮ್ಮ ಮನೆಯವರೆಲ್ಲ ಎದ್ಮೇಲೆ ಆಮೇಲೆ ಕೇಕ್ ಕಟಿಂಗ್ ಮಾಡಿಸ್ತೀನಲ್ಲ, ಆ ಟೈಮಿಗೆ ಎಬ್ಬಿಸ್ತೀನಿ. ಅಯ್ಯಪ್ಪ ಸಾಕಪ್ಪ ಸಾಕು ಅನ್ನಂಗೆ ಆಗೋಯ್ತು ಫ್ರೆಂಡ್ಸ್. ಇನ್ನೊಂದು ಏನಾಯಿತು ಅಂತಂದರೆ, ಕೇಕೆಲ್ಲನೂ ರೆಡಿ ಇತ್ತಾ, ನಾನು ಹೆಂಗೂ ಬೈಕಲ್ಲಿ ಹೋಗಿದ್ದೆ ಅಲ್ವಾ, ತೊಗೊಬರೋಣ ಅಂತ ಹೋಗ್ತೀನಿ. ಅಲ್ಲಿ ನೋಡಿದ್ರೆ ನಾನು ಬೈಕಲ್ಲಿ ಕೇಕ್ ಇಟ್ಕೊಂಡು ಬರೋಕ್ಕಾಗೋದೇ ಇಲ್ಲ, ಒಬ್ಬರೇ ಹಿಂದೆ ಯಾರಾದರೂ ಇಟ್ಕೊಂಡು ಕುತ್ಕೋಬೇಕು, ಆಗಲ್ಲ ಅಂತಂದರು. ಮೇಡಮ್ ಒಬ್ಬರೇ ತೊಗೊಂಡು ಹೋಗೋಕ್ಕಾಗಲ್ಲ, ಕೇಕೆಲ್ಲ ಹಾಳಾಗುತ್ತೆ, ಮುಂದೆ ಇಟ್ಕೊಳ್ಳೋಕ್ಕಾಗಲ್ಲ ಅಂದರು. ಇವಾಗ ಏನಪ್ಪ ಮಾಡೋದು ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ನಮ್ಮ ಬ್ರದರ್ಗೆ ಫೋನ್ ಮಾಡಿ ಅಲ್ಲಿಂದ ಅವ್ರು ಬಂದರು. ಬಂದಮೇಲೆ ಟೂ ವೀಲರಲ್ಲಿ ನನ್ನ ಗಾಡಿನ ಅಲ್ಲೇ ಪಾರ್ಕ್ ಮಾಡಿ ಅವ್ರ ಬೈಕಲ್ಲಿ ಇಬ್ಬರೂ ಸೇರಿ ತೊಗೊಂಡು ಬಂದಿದ್ದಾಯ್ತು. ಈ ಥರ ಆಯಿತು, ಸಾಕಪ್ಪ ಸಾಕು ನಂಗಾಯಿತು. ಬಟ್ಟೆ ಅಂಗಡಿಗಳೂ ಅಷ್ಟೇ, ಕೆಲವೊಂದು ಕಡೆ ಎಲ್ಲ ಕ್ಲೋಸ್ ಇತ್ತು, ಇನ್ನು ಕೆಲವೊಂದು ಕಡೆ ಜನ, ಮತ್ತು ನಮ್ಮ ಮನೆಯವ್ರ ಸೈಜ್ ಕಲೆಕ್ಷನ್ ಇಲ್ಲ, ಈ ಥರ ಆಯಿತು. ಎರಡು ಜೊತೆ ತಂದಿದ್ದೀನಿ, ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಗೊತ್ತಿಲ್ಲ. ನೋಡಿ, ಇದೊಂದು ಜೊತೆ ತಂದಿದ್ದೀನಿ ಮತ್ತು ಇದೊಂದು ಜೊತೆ ತಂದಿದ್ದೀನಿ, ಎರಡು ಚೆನ್ನಾಗೈತೆ. ಬಟ್ ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೆ ಅಂತ ಗೊತ್ತಿಲ್ಲ. ಕೇಕು ಬಂದು ನಾರ್ಮಲ್ ಕೇಕ್ ಮಾಡಿಸಿಲ್ಲ, ಕಸ್ಟಮೈಸ್ ಕೇಕ್ ಮಾಡಿಸಿರೋದು. ಈ ಸಲ ಒಂಥರ ಡಿಫ್ರೆಂಟಾಗಿರಲಿ ಅಂತ ಅಂದ್ಬಿಟ್ಟು ಕೇಕ್ನ ನಾನು ಆಮೇಲೆ ಓಪನ್ ಮಾಡಿದ್ಮೇಲೆ ತೋರಿಸ್ತೀನಿ. ಇವಾಗ ಫಸ್ಟು ಸ್ವಲ್ಪ ಊಟ ಮಾಡ್ತೀನಿ. ಇವಾಗ ಟೈಮ್ ಒಂದು ಕರೆಕ್ಟಾಗಿ 11:10 ಫ್ರೆಂಡ್ಸ್, ಟೈಮು 11:10. ಚಳಿ ಅಂತೂ ಸಿಕ್ಕಾಪಟ್ಟೆ. ಈ ಥರ ಆಯಿತು ನಂದು ಇವತ್ತು ಕತೆ ಅಂತೂ ಬೇಡಪ್ಪ ಬೇಡ ಅನ್ನಂಗೆ ಆಗೋಯ್ತು. ಏನೇ ಒಂದಕ್ಕೂ ನಾನು ಈ ಥರ ಒಬ್ಬಳೇ ಹೋಗಿ ಯಾರನ್ನೂ ಕಾಯೋದಾಗಲಿ ಪರದಾಡೋದಾಗಲಿ ಈ ಥರ ಯಾವತ್ತೂ ಏನೂ ಮಾಡಲ್ಲ. ಯಾಕೆಂದರೆ ನಮ್ಮ ಮನೆಯವ್ರು ಕರ್ಕೊಂಡು ಹೋಗ್ತಾರೆ, ಕರ್ಕೊಂಬರ್ತಾರೆ. ಎಲ್ಲೇ ಹೋಗಬೇಕು, ಎಷ್ಟು ದೂರ ಆಗಲಿ ಹತ್ರ ಆಗಲಿ, ಒಂದು ಏನಕ್ಕೂ ಸಮೇತ ನಾವು ಹೋಗಲ್ಲ ಆ ಥರ. ನಮ್ಮ ಮನೆಯವ್ರು ಕರ್ಕೊಂಡು ಹೋಗ್ತಾರೆ, ಕರ್ಕೊಂಬರ್ತಾರೆ. ಇವತ್ತು ಫಸ್ಟ್ ಟೈಮು ಈ ಥರ ಆಗಿದ್ದು. ಹಂಗೇನಾದರೂ ಬೇಕು ನಾನು ಬೆಳಗ್ಗೆ ಟೈಮಲ್ಲಿ ಹೋಗ್ಬಿಟ್ಟು ಏನು ಬೇಕೋ ತೊಗೊಂಡು ಬರ್ತಿದ್ದೆ. ಇಲ್ಲಾಂದರೆ ಆನ್ಲೈನ್ ಬುಕ್ ಮಾಡಿ ತರಿಸ್ಕೊತೀನಿ ಏನಾದರೂ ಬೇಕು ಅಂತಂದರೆ. ಅದು ಬಿಟ್ಟು ಈ ಥರ ಎಲ್ಲ ಸುತ್ತಾಡೋದು ಅಂತಂದರೆ ಸ್ವಲ್ಪ ಸಾಕಪ್ಪ ಅನ್ನಂಗಾಯಿತು. ನಮ್ಮ ಮನೆಯವ್ರನ್ನ ಮಧ್ಯಾಹ್ನನೂ ಕರೆದೆ, ನಾನು ಆಗಲೇ ಅದನ್ನು ಹೇಳ್ತಾ ಇದ್ದೆ. ಮಧ್ಯಾಹ್ನನೂ ಕರೆದೆ, ಒಂದು ವಾರದಿಂದ ಇದೆ ಇದ್ರ ಬಗ್ಗೆನೇ ಕಾನ್ವರ್ಸೇಷನ್ ನಡೀತಿತ್ತು. ಬೇಡ ಅಂತಂದ್ಬಿಟ್ಟು ಅವ್ರ ಬಟ್ಟೆ ಏನು ಬೇಡ, ನಾನು ಈ ವರ್ಷ ಏನು ಸೆಲೆಬ್ರೇಷನ್ ಮಾಡ್ಕೊಳ್ಳಲ್ಲ, ಇವಾಗ ಎಲ್ಲ ಕಮಿಟ್ಮೆಂಟ್ ಹೆವಿ ಐತೆ, ಸುಮ್ಮನೆ ಯಾಕೆ ದುಡ್ಡೆಲ್ಲ ವೇಸ್ಟು, ಬೇಡ ಬಿಡು, ಇರೋದನ್ನ ಬಟ್ಟೆನೇ ಹಾಕೊಂತೀನಿ, ಏನಾಗಲ್ಲ ಹಳೆ ಬಟ್ಟೆ ಹಾಕೊಂಡ್ರೆ ಅಂತ ಅಂದ್ಬಿಟ್ಟು ಅಂತಿದ್ರು. ಅವ್ರು ಏನೇ ಅಂದರೂ ನಮ್ಮ ಮನ್ಸಿಗೆ ಸಮಾಧಾನ ಇರಲ್ಲ. ಅವ್ರು ನಮಗೋಸ್ಕರ ಎಷ್ಟೆಲ್ಲ, ನಮ್ಮ ಖುಷಿಗೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಾರೆ, ಅವ್ರಿಗೋಸ್ಕರ ನಾನು ಇಷ್ಟನ್ನು ಮಾಡಲಿಲ್ಲ ಅಂತಂದರೆ ಹೆಂಗೆ ಅಂತ ಅಂದ್ಬಿಟ್ಟು ನಾನು ಈ ಥರ ಮಾಡಿದೆ. ಲಾಸ್ಟ್ ಇಯರ್ ಬಂದ್ಬಿಟ್ಟು ನಾನು ಅವ್ರಿಗೆ ಗೋಲ್ಡ್ ರಿಂಗ್ನ ಗಿಫ್ಟ್ ಮಾಡಿದ್ದೆ. ಅವಾಗ ನಮ್ಮ ಮನೆ ಕನ್ಸ್ಟ್ರಕ್ಷನ್ ನಡೀತಿತ್ತು. ಆ ಟೈಮಲ್ಲೂ ದುಡ್ಡು ಇರಲಿಲ್ಲ, ಅಂದ್ರೂ ಹೇಗೆಗೋ ಅಡ್ಜಸ್ಟ್ ಮಾಡಿ ಒಂದು ಗೋಲ್ಡ್ ರಿಂಗ್ನ ನಾನು ಅವರಿಗೆ ಗಿಫ್ಟಾಗಿ ಕೊಟ್ಟಿದ್ದೆ. ಆದರೆ ಈ ವರ್ಷ ಆ ಥರ ಗೋಲ್ಡು ಏನೂ ಕೊಡೋಕ್ಕೆ ಆಗಲಿಲ್ಲ. ಬೇಜಾರೇನಿಲ್ಲ ಅದರಲ್ಲೇ ಎಲ್ಲ, ಏನು ಬೇಜಾರು ಮಾಡ್ಕೊಳ್ಳೋವಂಥದ್ದಿಲ್ಲ. ಏನು ಒಂದೇ ವರ್ಷ, ಪ್ರತಿ ವರ್ಷ ಬರ್ತಡೇ ಬರ್ತಾನೆ ಇರುತ್ತೆ. ಈ ವರ್ಷ ಈ ಥರ ಇರ್ಬೋದು, ನೆಕ್ಸ್ಟ್ ವರ್ಷ ಬೇರೆ ಏನಾದರೂ. ನನಗೆ ಆ ಥರ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಏನಾದರೂ ಒಂದು ಗಿಫ್ಟ್ ಕೊಡಬೇಕು ಅವ್ರಿಗೆ ಖುಷಿ ಆಗೋ ಥರ ಅನ್ನೋದು ನನ್ನ ಆಸೆ. ಆದರೆ ಈ ವರ್ಷ ಅವ್ರಿಗೆ ಕೇಕೇನೆ ಒಂಥರ ಸ್ಪೆಷಲ್ ಅನ್ನಿಸ್ಬೋದು. ನೋಡೋಣ ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇವಾಗ ನಾನು ಊಟ ಮಾಡುವಷ್ಟೊತ್ತಿಗೆ 11:30 ಆಗುತ್ತೆ. ಊಟ ಮಾಡಿಬಿಟ್ಟು ಆಮೇಲೆ ಅವ್ರನ್ನ ಎಬ್ಬಿಸಿ ಸ್ನಾನ ಮಾಡೋಕ್ಕೆ ಹೇಳ್ತೀನಿ. ಸ್ನಾನ ಮಾಡಲಿ. ಸ್ನಾನ ಮಾಡಾದಮೇಲೆ ಸ್ನಾನ ಮಾಡ್ಕೊಂಡು ಬರ್ತಾರಲ್ವ, ಮಾರ್ಕೆಟ್ ಹೋಗಬೇಕು ಅಂತ ಹೇಳ್ತೀನಿ. ಮಾರ್ಕೆಟ್ಗೆ ಅಂಗಡಿಗೆ ಐಟಮ್ ತರೋಕ್ಕೆ ಮಾರ್ಕೆಟ್ ಹೋಗ್ಬೇಕು, ಸ್ನಾನ ಮಾಡಿ ಅಂತ. ಸ್ನಾನ ಮಾಡಿದ್ಮೇಲೆ ಬಟ್ಟೆ ಕೊಡ್ತೀನಿ. ಬಟ್ಟೆ ಕೊಟ್ಟಾಗ ಅವರು ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಗೊತ್ತಿಲ್ಲ. ಕೊಡ್ತೀನಿ, ಶಾಕ್ ಆಗುತ್ತೆ ಅವ್ರಿಗೆ, ಎಲ್ಲಿ ಹೋಗ್ತಂದೆ, ಯಾವಾಗ ಹೋಗ್ತಂದೆ ಅಂತ ನೋಡಿ ಕೇಳ್ತಾರೆ. ಯಾಕೆಂದರೆ ನಾನು ಮನೇಲೇ ಇರ್ತೀನಿ, ಯಾವಾಗಲೂ ಅವ್ರ ಜೊತೆನೇ ಇರ್ತೀನಿ. ಯಾವಾಗ ಹೋಗ್ತಂದೆ ಅಂದ್ಬಿಟ್ಟು ನೋಡೋಣ. ನಾನು ಎರಡರಲ್ಲಿ ಯಾವುದಾದ್ರೂ ಬಟ್ಟೆ ಇಟ್ಕೊಳ್ಳಿ. ಆಮೇಲೆ ಕೇಕ್ನ ಹೇಳಿರಲ್ಲ, ಲಾಸ್ಟಲ್ಲಿ 12 ಓ ಕ್ಲಾಕ್ ಕರೆಕ್ಟಾಗಿ ಸರ್ಪ್ರೈಸಾಗಿ ಕಟ್ ಮಾಡಿಸ್ತೀನಿ. ನೋಡೋಣ ಯಾವ ಥರ ರಿಯಾಕ್ಟ್ ಮಾಡ್ತಾರೆ. ಈ ವರ್ಷ ಬರ್ತಡೇ ಈ ಥರ ಇದೆ ನಮ್ಮ ಮನೆಯವ್ರದ್ದು. ಫಸ್ಟ್ ಊಟ ಮಾಡೋಣ, ಹೊಟ್ಟೆ ಅಂತೂ ಸಿಕ್ಕಾಪಟ್ಟೆ ಹಶ್ವಾಗ್ತಾ ಇದೆ. ಬನ್ನಿ ಫ್ರೆಂಡ್ಸ್, ನೋಡಿ ಊಟ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ರಿಷಿನ ಇಲ್ಲೇ ಮಲಗಿಸಿದ್ದೀನಿ. ರೂಮಿಗೆ ಕರ್ಕೊಂಡೋಗಿ ಮಲಗಿಸಿದ್ರೆ ಮತ್ತೆ ಎಬ್ರಿಸ್ಕೊಂಬರ್ಬೇಕು, ಅಲ್ಲಿಂದ ಎತ್ಕೊಂಡು ಬರೋದೇನಿಲ್ಲ, ಹಂಗೆ ಕೇಕ್ ಕಟ್ ಮಾಡ್ಬೇಕಾದ್ರೆ ಎಬ್ರಿಸೋಣ ಅಂದ್ಬಿಟ್ಟು. ಪಾಪ ನಿದ್ದೆನೇ ಇಲ್ಲ ಅವನಿಗೆ. ಮಧ್ಯಾಹ್ನ ಮಲಗಿದ್ರೆ ಇವಾಗ ಮಲಗ್ತಿರಲಿಲ್ಲ ಅವನು, ಪಾಪ ಕಾಯ್ತಿದ್ದ. ಮಧ್ಯಾಹ್ನ ಬೇರೆ ಮಲಗಿಲ್ಲ ಅವನು, ಇವಾಗ ಮಲಗ್ಬಿಟ್ಟವನೆ. ನಮ್ಮಮ್ಮ ಅವರೆಕಾಳು ಹುಳಿ ಸಾಂಬಾರು ಮಾಡೋರು. ಊಟ ಮಾಡ್ತೀನಿ ಫಸ್ಟು. ಊಟ ಮಾಡಿ ನಮ್ಮ ಮನೆಯವ್ರನ್ನ ಎಬ್ರಿಸೋ ಅಷ್ಟೊತ್ತಿಗೆ ಸರಿ ಆಗುತ್ತೆ. ಸರ್ಪ್ರೈಸಾಗಿ ನಮ್ಮ ಬ್ರದರು ಬಂದವರೆ ನೋಡಿ, ನಮ್ಮ ಬ್ರದರು ಮತ್ತು ಸಿಸ್ಟರು ಬಂದವರೆ. ನಾನು ಕೂಡ ಹೋಗಿ ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಕೂದಲೆಲ್ಲನೂ ಬಾಚ್ಕೊಂಡು ಬಂದೆ. ಗಾಳಿ ಆಚೆ ಇದ್ದೀನಿ. ನಮ್ಮ ಮನೆಯವ್ರನ್ನ ಹಿಂಸೆ ಮಾಡಿ ಸ್ನಾನ ಮಾಡೋಕ್ಕೆ ಕಳಿಸಿದ್ದೀನಿ. ಸ್ನಾನ ಮಾಡ್ತವ್ರೆ, ಮಾಡಲ್ಲ ನಾನು ಬೆಳಗ್ಗೆ ಮಾಡ್ತೀನಿ ಒಂದೇ ಸಲ ಅಂದರು. ಏ ಹೋಗು, ಅದೇನದು ಒಳ್ಳೆ ಸ್ನಾನ ಮಾಡಿದೆ ಅಂತ ಅಂದ್ಬಿಟ್ಟೆಲ್ಲ ಹಿಂಸೆ ಮಾಡಿ ಏನೇನೋ ಹೇಳಿ ಸ್ನಾನ ಮಾಡು ಅಂತ ಕಳ್ಸಿದ್ದೀನಿ. ಬಟ್ಟೆ ಕೊಡ್ತೀನಿ, ಏನಂತಾರೆ ಅಂತ ಗೊತ್ತಿಲ್ಲ, ನೋಡೋಣ. ಆದರೆ ರಿಯಾಕ್ಷನ್ ಕ್ಯಾಪ್ಷನ್ ಮಾಡ್ತೀನಿ. ನೋಡಿ, ನಮ್ಮ ಬ್ರದರ್ ಅವ್ರು ಬಂದವರು 11:55ಕ್ಕೆ ಬನ್ನಿ ಮೇಲೆ ಅಂತ ಅಂದ್ಬಿಟ್ಟು ಅಲ್ಲೇ ಇರಿಸಿದ್ದೀನಿ. ಇವಾಗ ಜಸ್ಟ್ ಬಂದರು. ನವೀನ್ ಸ್ನಾನ ಮಾಡ್ತವ್ರೆ, ರಿಷಿ ಮಲ್ಗವನೆ. ನಾನು ಸಿಂಪಲಾಗಿ ಈ ಥರ ರೆಡಿಯಾಗಿ ತಲೆ ಒಂದು ಬಾಚಿದೆ ಅಷ್ಟೇ ಫ್ರೆಂಡ್ಸ್, ಏನೂ ಮಾಡಲಿಲ್ಲ. ಸ್ನಾನ ಮಾಡಲಿ, ಬಟ್ಟೆ ಕೊಡೋಣ. ಹಾಂ ಬನ್ನಿ, ಹೋಗ್ಬಿಟ್ಟವ್ರು. ಆಮೇಲೆ ಅದು ಬೇರೆ ಹಿಂಸೆ ಮಾಡಿ ಕಳಿಸಿದ್ದೀನಿ ಸ್ನಾನಕ್ಕೆ. ಸ್ನಾನ ಮಾಡಲ್ಲ ಅಂತ ಅಂತಿದ್ರು. ನೀರು ಬಿಟ್ಬಿಟ್ಟಿದ್ದೀನಿ ನಾನು, ಆರೋಯ್ತೈತೆ, ಅಲ್ಲೆಲ್ಲ ವೇಸ್ಟ್ ಆಯ್ತೈತೆ, ಹಾಗೆ ಹಿಂಗೆ ಸ್ನಾನ ಮಾಡು ಅಂತ ಹಿಂಸೆ ಮಾಡಿ ಹಿಂಸೆ ಮಾಡಿ ಕಳಿಸಿದ್ದೀನಿ. ನನ್ನ ಮಗನೂ ಎಬ್ರಿಸ್ಬೇಕು ಕೇಕ್ ಕಟ್ ಮಾಡೋ ಟೈಮಿಗೆ. ನೋಡೋಣ, ಎರಡು ಜೊತೆನೂ ತೊಗೊಂಡೋಗಿ ಕೊಡ್ತೀನಿ. ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೆ ಅದು ತೊಗೊಂಡು ಹಾಕ್ಕೊಳ್ಳಿ. ಸ್ನಾನ ಆಯಿತಾ ಕೇಳ್ತೀನಿ, ಬನ್ನಿ.
ನವಿ, ನವಿ, ಸ್ನಾನ ಆಯ್ತಾ? ಬಾ ಬೇಗ, ಎಷ್ಟೊತ್ತು? 12 ಗಂಟೆಲಿ ಸ್ನಾನಕ್ಕೆ ಹೋಗಿದ್ಯಪ್ಪ.
ಅವ್ರು ಎದ್ದು ಸ್ನಾನಕ್ಕೆ ಹೋಗಿದ್ದು ಸ್ವಲ್ಪ ಲೇಟಾಗೋಯ್ತು. ಅದಕ್ಕೆ ನಾನಂತೂ ಟೈಮ್ ನೋಡ್ಕೊಂಡು ಬೇಗ ಬೇಗ ಅಂತ ಅಂದ್ಬಿಟ್ಟು, ಅವ್ರೇನು ಮಾತಾಡಿಲ್ಲ ಅಂದ್ರೆ ಹಂಗೇನೆ ಆರಾಮಾಗಿ ಸ್ನಾನ ಮಾಡ್ಕೊಂಡಿರ್ತಾರೆ, ಲೇಟಾಗಿ ಬರ್ತಾರೆ ಅಂತ ಅಂದ್ಬಿಟ್ಟು ನಾನು ಮಾತಾಡ್ತಾನೆ ಇದ್ದೆ. ಬೇಗ ಬಾ ಎಷ್ಟೊತ್ತು ಅಂತ ಅಂದ್ಬಿಟ್ಟು ಅವಾಜ್ ಆಗ್ತಾ ಇದ್ದೀನಿ ನಮ್ಮ ಮನೆಯವ್ರಿಗೆ.
ಏನು ಮಾಡ್ತಾ ಇದೀಯಾ? ಬಟ್ಟೆ ತೆಗ್ದಿಟ್ಟಿದ್ದೀನಿ ಇರು.
ಯಾವ್ಯಾವು ಚಿಂಗಾಲಿ ಬಟ್ಟೆ?
ಹಾಂ, ಹಿಂದೆ ಹೋಗು ಆ ಕಡೆ, ವಾಶ್ರೂಮ್ ಡೋರ್ ಕ್ಲೋಸ್ ಮಾಡು.
ನಾನು ದೇವ್ರನ್ನೇ ಹಾಕಲ್ಲ ಹೊಸ ಬಟ್ಟೆ ಈ ವರ್ಷ.
ಯಾಕೆ?
ಏನಕ್ಕೆ ಈಗ ನಾನು ಏನಿದ್ರು.
ಏ, ಬಾಯಿ ಮುಚ್ಕೊಂಡು ಹಾಕೋ, ಅದಕ್ಕೆ ತೆಗ್ದಿಟ್ಟಿರೋದಲ್ಲಿ. ನಿಂಗೆ ಯಾವ್ದು ಬೇಕು ನೋಡೋದು, ಎರಡರಲ್ಲಿ ಯಾವ್ದು ಬೇಕು ಹಾಕೋ ಈಗ.
ಎಲ್ಲಿ ತಂದೆ?
ನಾನು ಎಲ್ಲೋ ತಂದೆ, ನಿನಗೆ ಯಾಕೆ ಎಲ್ಲಿ ತಂದೆ ಅಂದರೆ?
ಚಡ್ಡಿ ಟಿ ಶರ್ಟ್ ಕೊಡು.
ಏ ಹಾಕೋಪಿ, ಹಾಕೋ.
ಏನು ಹಾಕೊಂಡ್ಬಿಡೋದು?
ಆಯಿತು, ಏನಾಗಲ್ಲ ಹಾಕೋ.
ಏ ಮಂಗ, ಬೆಳಗ್ಗೆ ಹಾಕತ್ತೀನಿ.
ಬೇಡ ಹಾಕು, ಇವಾಗ ಹಾಕು, ಅದಕ್ಕೆ ಎರಡು ತಗೊಬಂದಿರೋದು.
ಮಾರ್ಕೆಟ್ಗೆ ಹಾಕೊಂಡು ಹೋಗ್ಕೊಂದು ಮನೆಗೆ ಮನೇಲಿ ಇರಕ್ಕೆ ಬಂದ.
ಯಾವ್ದು ಬೇಗ ಹಾಕೋ, ಯಾವ್ದು ಎತ್ಕೋ ಬೇಗ.
ಇವಾಗ ಅದು ಯಾವುದು ಹಾಕಲ್ಲ.
ಯಾವ್ದಾದ್ರು ಒಂದು ಹಾಕೋ, ಯಾವ್ದಾದ್ರು ಒಂದು ಹಾಕೋ.
ಇವಾಗ ಅದು ಯಾವುದು ಹಾಕಲ್ಲ. ನನ್ನ ನೈಟ್ ಪ್ಯಾಂಟು.
ಬೇಡ, ಯಾವ್ದಾದ್ರು ಒಂದು ಹಾಕೋ, ಬೇಗ ಬೇಗ ಪಟ್ಟಂತ ಎತ್ಕೋ. ಎರಡರಲ್ಲಿ ಯಾವ್ದಾದ್ರು ಒಂದು ಎತ್ಕೋ ಬೇಗ. ನಿಂಗೆ ಎರಡರಲ್ಲಿ ಯಾವ್ದು ಮ್ಯಾಚ್ ಆಗುತ್ತೆ ನೋಡು. ಚೆನ್ನಾಗಿರೋ ತಂದೈತಾ?
ಏನೋ ಹಾಕೊಂಡ್ಮೇಲೆ ನೋಡ್ತೀನಿ ಇರು.
ಆಯ್ತು ಹಾಕು, ಬೇಗ ಹಾಕೋ,
ಏನು?
ಬೇಗ ಬೇಗ ಹಾಕೋ.
ಈ ಆಫ್ ಮಾಡು.
ನಿನ್ನ ಸೈಜ್ ಕರೆಕ್ಟಾಗೈತಾ? ಲೈಟ್ ಹಾಕೇ ಇಲ್ಲ, ಲೈಟೇ ಕಮ್ಮಿ ಬರ್ತೈತೆ. ನಿನ್ನ ಸೈಜ್ ಕರೆಕ್ಟಾಗೈತಾ?
ಹ್ಞೂ.
ಇಷ್ಟ ಆಯ್ತಾ?
ಹ್ಞೂ.
ನಿನಗೆ ಬಟ್ಟೆ ಒಪ್ಸೋಕ್ಕಾಗಲ್ಲ. ಪ್ಯಾಂಟ್ ಸೈಜ್ ಕರೆಕ್ಟ್ ಆಯ್ತಾ? ಎಲ್ಲ ಹಿಂಗೆ ಕಡೆ ತಿರುಗು, ಲಾಸ್ಟ್ ಬಟನ್ ಹಾಕಿಲ್ಲ ನೋಡಿ ಶರ್ಟು. ಹ್ಞೂ, ಕರೆಕ್ಟ್ ಆಯ್ತಲ್ಲ ಸೈಜು? ವೈಟೇ ತಾಂತ್ಯ ಜಾಸ್ತಿ ಅಂದ್ಬಿಟ್ಟು ಅದಕ್ಕೆ ಈ ಕಲರ್ ತಂದೆ. ಬೇಗ ಕ್ರೀಮ್ ಹಾಕು ಬಿಡು, ಕ್ರೀಮ್ ಏನು ಹಾಕ್ತೀಯ? ತಲೆ ಒಂದು ಬಾಚು.
ಇಲ್ಲಿ ಯಾರು ಹಿಂಗ್ ಬಂದ್ರಲ್ಲ ದಡ ದಡ.
ಅಲ್ಲ, ಯಾವ thank you, thank you. ಏ, ನಾನು ಬಂದ್ರಲ್ಲ ನಮ್ಮ ಬಿದ್ದೋದೆ ನಾನು.
ರಿಷಿ ಪಾಚಬಾರ್ದು.
ಆಮೇಲೆ ಇವ್ನು ನೋಡಿದ್ನಲ್ಲ, ಆಮೇಲೆ ಸ್ವಲ್ಪ.
ರಿಷಿ, ಧೈರ್ಯ ಬಂತ?
ಏ, ಹೆಂಗ್ ಬಂದ್ರು ಗೊತ್ತಾ? ರಪ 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 ಅಂತ ಬಂದ್ಬಿಟ್ರು.
ಡೋರ್ ತೆಗ್ದಿದ್ವಲ್ಲ ಅಂತ. ರಿಷಿ ಎದ್ದ ಮಗ್ನೆ, ಅವ್ನು ನಿದ್ದೆ ಮಾಡಿಲ್ಲ ಮಧ್ಯಾಹ್ನ.
ಲೇ ಹಸು, ಅಲ್ಲಿ ಮನಸ್ಸೆ ಓಲೆ ತೆಗ.
ಬೇಡ, ಇಲ್ಲಿ ಚಿನ್ನ.
ಕೇಕ್ ಕಟ್ ಮಾಡಿದ್ದು.
ಕೇಕ್ ನೀನ್ ಕಟ್ ಮಾಡೋದು ಬಾ.
ಕಟ್ ಮಾಡು.
ರಿಷಿ ಮಾಡ್ಬೇಕು.
ಅಮ್ಮ, ಒಬ್ಬ ಇದ್ರಲ್ಲಿ ತಂದಿರೋದು.
ಅಮ್ಮ.
ರಿಷಿ ಕಟ್ ಮಾಡೋದು. ರಿಷಿ, ರಿಷಿ.
ಖುಷಿ.
ಬೈ.
ಇದೆಲ್ಲ ಯಾವ ಆ್ಯಪಲ್ ಮಾಡಿದ್ರಿ?
ನೀನ್ ರಿಷಿ, ನೀನ್ ಕಟ್ ಮಾಡೋದು ಕೇಕ್. ಇಲ್ಲಿ ಚಿನ್ನು, ಬಾರವಲ್ಲಿ ನೀನ್ ಕಟ್ ಮಾಡುವ ಪ್ಲೀಸ್. ಬಾ ಮಗ್ನೆ ರಿಷಿ.
ಬಾ, ಕೇಕ್ ಕಟ್ ಮಾಡು. ಪಟ್ಟಂತ ಚಾಕು ತಗೋ.
ಕಟ್ ಮಾಡ್ಬಿಡೋದಷ್ಟೇ, 12 ಗಂಟೆ ಆಯ್ತು. ಕಟ್ ಮಾಡಿ ಹೋಗಿ ಪಚ ಬಿಡೋದೆ ಬೈ.
ಬಾ, ಹೋಗ್ತೀನಿ ನಾನು, ಬಾ.
ಹಾಂ, ಕಟ್ ಮಾಡ್ಬಿಟ್ಟು ಹಂಗೆ ಟಕ್ ಅಂತ ಪಚ ಬಿಡು. ಅಮ್ಮ, ಇದೇನು ಇಷ್ಟೊಂದು ಶಾರ್ಪ್ ಐತಿ?
ಕೈ ಕುಯ್ಕೊಳ್ತದೆ.
ಹೌದಾ?
ಮರದ್ದಲ್ವಾ ಅದು?
ಇರಿ ಬರ್ಲಿ. ನಿನ್ ಕೈ ತೆಗಿನ. ರಿಷಿ, ಇಲ್ಲಿ ಅಪ್ಪನ್ಗೆ ಯಾವ ಥರ ಕೇಕು?
ಏ, ಅಪ್ಪನ್ ತರಕಾರಿ ಕೇಕು.
ಅಂತ ಮಕ್ಳಿಗೆ ಜೀವನ.
ಕ್ಯಾ
ರಿಷಿ, ಇಲ್ಲಿ ಪಪ್ಪದ ಕೇಕ್. ನಿನ್ಗೆ ಏನ್ ಬೇಕು? ಕ್ಯಾರೆಟ್ ನೋಡಲ್ಲಿ ಚಿನ್ನು, ಅಲ್ಲಿ ಪಟಾಣಿ ನೋಡು ಮಗ್ನೇ, ಇಲ್ಲೋಡಲ್ಲಿ.
ಅಣ್ಣ ಹುಟ್ಟುಹಬ್ಬದ ಆರ್ಥಿಕ
ನಿದ್ದೆಗಣ್ಣಲ್ಲಿ ಇದ್ದಾನೆ, ಎಬ್ಬರ್ಸ್ ಕೂರಿಸ್ಬಿಟ್ಟು.
ರಿಷಿ, ಇಲ್ಲಿ ರಿಷಿಗೆ ಕ್ಯಾರೆಟ್ ಆಯ್ತಲ್ಲ.
ಸೂಪರ್.
ಫೋಟೋ ತಗೋತೀನಿಲ್ಲ ಕೇಕ್ ನೀಟಾಗಿ.
ಇದೇನು?
ಅದ್ರ ಸುಮ್ಮನೆ ಹ್ಯಾಪಿ ಬರ್ಡೇ ಯಜಮಾನ್ರೆ ಅಂತ ಅಂದ್ಬಿಟ್ಟು ಇದು ಮಾಡ್ಸಿರೋದಷ್ಟೇ.
ಇದು ರಿಂಗ್ ಬೀನ್ಸು.
ತರಕಾರಿ ಮಂಡಿಯಲ್ಲಿ.
ಇದು ಪೈರು ಪೈರು.
ಕೇಕ್ನ ಬಂದು ನಾವು ಲೇಟಾಗಿ ಆರ್ಡರ್ ಮಾಡಿದ್ದು, ಒಂದು 3-4 ಅವರ್ಸಲ್ಲೇ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು ಅಂತ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು. ನನಗೆ ಬಂದು ವೆಜಿಟೇಬಲ್ ಥೀಮಲ್ಲೇ ಕೇಕ್ನ ಮಾಡಿಸ್ಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು ಅಂತ ಹೇಳಿದೆ. ಹಾಗಾಗಿ ಇದೇ ಥರನೇ ಮಾಡಿಸಿದ್ದೀನಿ.
ಏನ ಕೇಕು ಯಾವ ಥರ ಐತೆ ಹೇಳು.
ಹೇಳಿ ಅಶ್ವಿನಿ ಅವರೇ. ಚೆನ್ನಾಗಿದೆ, ಚೆನ್ನಾಗಿದೆ.
ತುಂಬಾ ಡೆಕೋರೇಷನ್ ಸೂಪರ್ ಆಗಿದೆ.
ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ನಿನ್ಗೆ ಇಷ್ಟ ಆಯ್ತಾ ಈ ಥರ ತರಕಾರಿದು ಕೇಕ್ ಮಾಡಿಸಿದ ಇಷ್ಟ ಆಯ್ತಾ ನಿನಗೆ?
ನಂಗೆ ತುಂಬಾ ಲವ್ ಆಯ್ತು. ಅದ್ರಲ್ಲಿ ಯಾವ ತರಕಾರಿ ನಿಮ್ಗೆ ತುಂಬಾ ಇಷ್ಟ ಆಯ್ತು?
ಯಾವ್ದು ಇಷ್ಟ ನಿನಗೆ ಜಾಸ್ತಿ?
ನನಗೆ ಬಟಾಣಿ, ಕ್ಯಾರೆಟ್.
ಬಟಾಣಿ,
ಬಟಾಣಿ ಕ್ಯಾರೆಟ್ ಇಷ್ಟನಾ?
ಕುಂಬಳಕಾಯಿ,
ಕುಂಬಳಕಾಯಿ ನೋಡೋಕೆ ಚೆನ್ನಾಗೈತೆ.
ಇವತ್ತು ಸಾಂಬಾರು ಕುಂಬಳಕಾಯಿ ಇದೆ, ಅದಕ್ಕೆ ಇಷ್ಟ ಇಲ್ಲ.
ರಿಷಿ ಎದ್ದಾಳ್ತಾನೆ ಇಬ್ರು ಸನ.
ನವೀನ್ಗೂ ಕೂಡ ಕೇಕು ತುಂಬಾ ಇಷ್ಟ ಆಯಿತು. ಅವರು ಕೂಡ ಕೇಕ್ನ ನೋಡಿ ಸರ್ಪ್ರೈಸ್ ಆಯಿದ್ರು, ಏನು ಈ ಥರ ಕೇಕ್ನ ಮಾಡಿಸಾಳೆ ಅಂತ ಅಂದ್ಬಿಟ್ಟು. ಆದರೆ ಅವ್ರಿಗೆ ಗೊತ್ತಿತ್ತು ಈ ಥರ ಕೇಕ್ನ ನಾನು ಒಂದಲ್ಲ ಒಂದಿನ ಅವ್ರಿಗೆ ಮಾಡಿಸಿ ಕಟ್ ಮಾಡಿಸ್ತೀನಿ ಅಂತ ಅಂದ್ಬಿಟ್ಟು. ಯಾಕೆಂದರೆ ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಏನಾದರೂ ಫೋಟೋ ನೋಡಿದಾಗ ಒಂದ್ಸಲ ನಾವು ಈ ಥರ ತರಕಾರಿ ಥೀಮಲ್ಲಿ ಕೇಕ್ನ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು. ಏನೋ ಒಂದು ಖುಷಿ, ನಾವು ಮಾಡೋ ಕೆಲಸದಲ್ಲಿ ನಮಗೆ ಖುಷಿ ಅಂತಲೇ ಹೇಳ್ಬೋದು. ನಮ್ಮ ಕೆಲಸ ನಮಗೊಂಥರ ಹೆಮ್ಮೆ. ನನಗೆ ಇದೇ ಥರನೇ ಪರ್ಟಿಕ್ಯುಲರಾಗಿ ಬೇಕು ಅಂತ ಅಂದ್ಬಿಟ್ಟು ಸೆಲೆಕ್ಷನ್ ಮಾಡಿ ಅವ್ರಿಗೆ ಹೇಳಿದ್ದೆ, ಕೇಕಿಗೆ ಇದೇ ಥರ ಮಾಡಿಕೊಡಿ ಅಂತ. ಅವ್ರು ಅದೇ ಥರನೇ ಮಾಡಿಕೊಟ್ಟಿದ್ರು ಕೂಡ. ನವೀನ್ಗೂ ಇಷ್ಟ ಆಯಿತು, ನಮಗೂ ಕೂಡ ತುಂಬಾ ಇಷ್ಟ ಆಯಿತು. ನಮ್ಮ ಮನೆಯವ್ರಿಗೆಲ್ಲ ಅಂತೂ ಏನೋ ಒಂಥರ ಹೊಸ್ದಾಗಿ ಚೆನ್ನಾಗಿದೆ ಅಂತ ಅನ್ಸಿದ್ರು.
ಒಂದು ಸೆಕೆಂಡ್ ಹ್ಯಾಪಿ ಬರ್ತಡೇ ಅಪ್ಪಿ. 100 ವರ್ಷ ನಿನ್ನ ಮುಖದಲ್ಲಿ ಇದೇ ಥರ ಸ್ಮೈಲ್ ಇರಲಿ ಅಂತಲೇ ಹೇಳ್ತೀನಿ. ನಮ್ಮ ಮನೆಯವ್ರು ಏನೇ ಒಂದು ಚಿಕ್ಕ ಪುಟ್ಟದಕ್ಕೂ ಕೋಪ ಮಾಡ್ಕೊಂಡ್ರು ಅಷ್ಟೇ, ಅವ್ರನ್ನ ಬೇಗ ತಣ್ಣಗೆ ಮಾಡ್ಬೋದು, ಬೇಗ ನಕ್ಬಿಡ್ತಾರೆ. ಸ್ಮೈಲ್ ಫೇಸ್ ಅವ್ರದ್ದು ಯಾವಾಗ್ಲೂ ಅಷ್ಟೇ ಜಾಸ್ತಿ, ಮತ್ತು ಜಾಸ್ತಿ ಎಲ್ಲರ ಜೊತೆ ಬೆರೀತಾರೆ. ಅದು ಒಂದು ತುಂಬ ಇಷ್ಟ ನಮ್ಮ ಮನೆಯವರಲ್ಲಿ ಬುದ್ಧಿ ಅದು. ಇವರಿಗೆ ಕೋಪನೂ ತುಂಬಾ ಬೇಗ ಬರುತ್ತೆ, ಆದರೆ ಅದನ್ನು ಕಂಟಿನ್ಯೂ ಮಾಡೋಕ್ಕೆ ಹೋಗಲ್ಲ ನಮ್ಮ ಮನೆಯವರು, ಅದನ್ನೇ ಸಾಧ್ಸೋಕೆ ಹೋಗಲ್ಲ, ಹಠಾತ್ ಸಾಧಿಸಲ್ಲ, ಅದನ್ನ ಅಲ್ಲಿಗೇ ಬಿಟ್ಬಿಡ್ತಾರೆ ಯಾರ ಜೊತೆ ಆದ್ರೂ ಅಷ್ಟೇ. ಇವಾಗ ನಮ್ಮ ಮನೆಯವ್ರ ಫ್ರೆಂಡ್ಸು ಕೂಡ, ಅಂದರೆ ನಮ್ಮ ಬ್ರದರು ಸಿಸ್ಟರ್ ಅವರು ಕೂಡ 12 ಓ ಕ್ಲಾಕಿಗೆ ಕರೆಕ್ಟಾಗಿ ಬಂದಿದ್ದರು. ನಾನು 12 ಓ ಕ್ಲಾಕಿಗೆ ಕರೆಕ್ಟಾಗಿ ಮನೆ ಒಳಗಡೆ ಬರಬೇಕು ಅಂತ ಹೇಳಿದ್ದೆ. ಅದು ಕೂಡ ನಮ್ಮ ಮನೆಯವ್ರಿಗೊಂಥರ ಸರ್ಪ್ರೈಸ್ ಆಯಿತು, ಇದೇನು ಇಷ್ಟೊತ್ತಲ್ಲಿ ಹೆಂಗೆ ಬಂದ್ಬಿಟ್ರಲ್ಲ ಅನ್ನೋ ಥರ ಅವ್ರಿಗೂ ಒಂಥರ ಖುಷಿ ಆಯಿತು. ಈ ವರ್ಷ ಏನೂ ಗಿಫ್ಟ್ ಕೊಡೋಕ್ಕಾಗಿಲ್ಲ ಅನ್ನೋದೊಂದು ಬೇಜಾರು ಅಷ್ಟೇ. ಏನೇ ಗಿಫ್ಟ್ ಕೊಟ್ರು ಅದು ನಮ್ಮ ಮನೆಯವ್ರಿಗೆ ಕಡಿಮೆನೇ ಅಂತಲೇ ಹೇಳ್ಬೋದು. ಅವರು ಇದಕ್ಕೆ ನಾವು ಬೆಲೆ ಕಟ್ಟೋಕ್ಕಾಗೋದೇ ಇಲ್ಲ. ಅವ್ರ ಪ್ರೀತಿಗೆ, ಅವ್ರು ನಮಗೆ ಸಪೋರ್ಟ್ ಮಾಡೋದಕ್ಕೆ, ಎಲ್ಲ ವಿಷಯದಲ್ಲೂ ಅಷ್ಟೇ. ಅವರಿಗೆ ನಾವು ಏನೇ ಗಿಫ್ಟ್ ಕೊಟ್ಟರು ಅದು ಕಡಿಮೆ, ತುಂಬ ಅಂದರೆ ತುಂಬಾ ಕಡಿಮೆ. ಅವ್ರ ಪ್ರೀತಿಗೆ ನಾವು ಬೆಲೆ ಕಟ್ಟೋಕ್ಕಾಗೋದೇ ಇಲ್ಲ. ಅವರು ಈ ವರ್ಷನೇ ಇಷ್ಟು ಸಿಂಪಲಾಗಿ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊತಾ ಇರೋದು. ಪ್ರತಿ ವರ್ಷ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ಕೊತಿದ್ರು. ಈ ವರ್ಷ ಲಾಸ್ಟ್ ಇಯರು ಕೂಡ ಸಿಂಪಲಾಗೆ ಮಾಡ್ದೋ, ಯಾಕೆಂದರೆ ಮನೆ ಕನ್ಸ್ಟ್ರಕ್ಷನ್ ನಡೀತಿತ್ತು. ಈ ವರ್ಷ ಮನೆ ಕಟ್ಟಿ ಹೊಸ್ತಲ್ವಾ ಅಂತ ಅಂದ್ಬಿಟ್ಟು ಏನು ಬೇಡ ಅಂತ ಅಂದ್ಬಿಟ್ಟು ಇದು ಮಾಡಿದ್ರು, ಬೇಡ ಅಂತ ಅಂದ್ಬಿಟ್ಟು. ಆದರೆ ಎಲ್ಲೋ ಒಂದು ಕಡೆ ನಮಗೆ ಒಂದು ಕೇಕ್ ಕಟ್ ಮಾಡಿದ್ರೂ ಒಂದು ಸಮಾಧಾನ, ಏನೋ ಒಂಥರ ಬರ್ತಡೇ ಸೆಲೆಬ್ರೇಷನ್ ಮಾಡ್ದು ಅನ್ನೋ ಥರ ಖುಷಿ. ಆದರೆ ಅವ್ರಿಗೇನು ಕೇಕ್ ಕಟ್ ಮಾಡೋದೆಲ್ಲ ಏನು ಈ ವರ್ಷ ಇಷ್ಟ ಇರಲಿಲ್ಲ, ಬೇಡ ಬೇಡ ಅಂತಲೇ ಅವ್ರು ಹೇಳಿದ್ದಿದ್ದು. ಬಟ್ಟೆನೂ ಬೇಡ ಅಂತಂದರು. ಆದರೆ ನಮ್ಮ ಸಮಾಧಾನಕ್ಕೆ ಬೇಕೇ ಬೇಕು ಹಾಕು ಅಂತ ಅಂದ್ಬಿಟ್ಟು ಹಿಂಸೆ ಮಾಡಿದೆ. ನನ್ನ ಮಾತಿಗೆ ಬೆಲೆ ಕೊಟ್ಟು ಅವ್ರ ಬಟ್ಟೆನೂ ಹಾಕ್ಕೊಂಡ್ರು ಪಾಪ 12 ಗಂಟೆ ರಾತ್ರಿಯಲ್ಲಿ. ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಇಲ್ಲೇ ಒಂದು ನೈಟ್ ಔಟ್ ಥರ ರೌಂಡ್ ಹೋಗ್ಬಿಟ್ಟು ಬರೋಣ, ಒಂದು ರೌಂಡು ಜ್ಯೂಸ್ ಏನಾದರೂ ಕುಡ್ಕೊಂಡು ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾವ್ರೆ, ನೋಡ್ತಾ ಇರ್ಬೋದು. ರಿಷಿ ಬರ್ಡೇಗೆ ಎಲ್ಲೂ ಹೋಗಿಲ್ಲ ಅಂತಂದರೆ ನಮ್ಮ ಮನೆಯವ್ರ ಬರ್ಡೇಗೆ ಎಲ್ಲಾದರೂ ಪ್ಲ್ಯಾನ್ ಮಾಡೋಣ, ಹೊರಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದು. ಆದರೆ ಈ ವರ್ಷ ರಿಷಿ ಬರ್ತಡೇ ಮನೆ ದೇವ್ರ ಪೂಜೆ ಎಲ್ಲ ಇಟ್ಕೊಂಡಿದ್ವಲ್ಲ, ಹೇಗೂ ರಜೆ ಆಗುತ್ತೆ, ಅಲ್ಲಿಂದ ಹಾಗೆ ಹೋಗೋಣ ಅಂತ ಅಂದ್ಬಿಟ್ಟು, ಹೊಸ ವರ್ಷನೂ ಅಲ್ವಾ, ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ರಿಷಿ ಬರ್ತಡೇಲೆ 4 ದಿನ ರಜೆ ಮಾಡಿ ಒಳ್ಳೆ ಟ್ರಿಪ್ನ ಮಾಡ್ಕೊಂಡು ಬಂದಿದ್ದು. ನವೀನ್ ಬರ್ತಡೇಗೆ ಏನೂ ಮಾಡೋಕ್ಕಾಗಲಿಲ್ಲ. ಈ ಥರ ನೈಟ್ ಕೇಕ್ ಕಟ್ಟಿಂಗು ಈ ಥರ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡ್ದು ನಮ್ಮ ಮನೆಯವ್ರ ಬರ್ತಡೇನ ಅಂತ ಹೇಳ್ಬೋದು. ಆದರೆ ಒಂಥರ ಚೆನ್ನಾಗಿತ್ತು, ತುಂಬ ಖುಷಿಪಟ್ಟರು, ನಾವು ಕೂಡ ತುಂಬಾ ಖುಷಿಪಟ್ಟು. ಇವಾಗ ಇಲ್ಲೇ ಜ್ಯೂಸ್ ಕುಡ್ಕೊಂಬರೋಣ ಅಂತ ಅಂದ್ಬಿಟ್ಟು, ಇಲ್ಲೇ ಅಂದ್ರೆ ಹತ್ರ ಏನಿಲ್ಲ, ಸ್ವಲ್ಪ ದೂರನೇ ಹೋದವು, ಎಂಪೇರ್ ಹತ್ರ ಹೋದ್ವು. ಅಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಕ್ಲೋಸಿಂಗ್ ಟೈಮು, ಎಲ್ಲ ಖಾಲಿಯಾಗಿತ್ತು. ಬೇಡ ಇಲ್ಲಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಬಂದು ಇಲ್ಲೇ the grand way ಅಂತ ಅಂದ್ಬಿಟ್ಟು ಇತ್ತು ಹೋಟೆಲು, ಅದು ಕೂಡ ತುಂಬಾ ಚೆನ್ನಾಗಿದೆ. ಇಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದರು. ನಾವೆಲ್ಲ ಊಟ ಮಾಡಿಬಿಟ್ಟಿದ್ದು ಆಲ್ರೆಡಿ. ನಮ್ಮ ಮನೆಯವ್ರು ಇನ್ನೂ ಊಟ ಮಾಡಿರಲಿಲ್ಲ, ಅವಾಗ ಅಷ್ಟೇ ಇದ್ದಿದ್ರು. ಅವರು ಊಟ ತೊಗೊಂಡ್ರು, ನಾವು ಜ್ಯೂಸು ಐಸ್ ಕ್ರೀಮ್ ಈ ಥರದನ್ನ ತೊಗೊಂಡು ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ, ನಮ್ಮ ಮನೆಯವ್ರ ಬರ್ತಡೇ ವ್ಲಾಗ್ನ. ಈ ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ please like, share and comment, subscribe ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡಿ.